Audio Jungle.
ಪ್ರತಿಯೊಬ್ಬ ಯುವಕರು ಈ ದೇಶದ ಆಸ್ತಿ ಎಂದು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಅವರ ಆಶಯದಂತೆ ಪ್ರತಿಯೊಬ್ಬ ಯುವಕರು ದೇಶವನ್ನು ಕಟ್ಟುವ ಕೆಲಸವನ್ನು ಮಾಡಬೇಕು ಎಂದು ಡಾಕ್ಟರ್ ನಾಗೇಶ್ ತಿಳಿಸಿದರು.
ಪಟ್ಟಣದ ನಾಗೇಶ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಜ್ಞಾನಸಾಗರ ಸುಗ್ಗಿ ಸಂಭ್ರಮ ಕಾರ್ಯಕ್ರಮವನ್ನು ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ನಾಗೇಶ್ ಉದ್ಘಾಟಿಸಿ ಮಾತನಾಡಿ, ಪ್ರತಿಯೊಬ್ಬ ಯುವಕರು ಈ ದೇಶದ ಆಸ್ತಿ ಎಂದು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಅವರ ಆಶಯದಂತೆ ಪ್ರತಿಯೊಬ್ಬ ಯುವಕರು ದೇಶವನ್ನು ಕಟ್ಟುವ ಕೆಲಸವನ್ನು ಮಾಡಬೇಕು ಎಂದು ತಿಳಿಸಿದರು. ನಮ್ಮ ನಾಡಿನಲ್ಲಿ ಯುವ ಪೀಳಿಗೆ ಜಾಸ್ತಿ ಇದ್ದರೆ ಈ ಯುವಕರಲ್ಲಿ ದೇಶ ಅಭಿಮಾನವನ್ನು ಬೆಳೆಸುವ ಕಾರ್ಯವನ್ನು ಪ್ರತಿಯೊಬ್ಬರು ಮಾಡಬೇಕಿದೆ ಎಂದರು. ಎಲ್ಲ ವಿದ್ಯಾರ್ಥಿಗಳಿಗೂ ಸಂಕ್ರಾಂತಿ ಹಬ್ಬದ ಶುಭ ಕೋರಿ ಮಾತನಾಡಿ, ಈ ನಾಡಿನಲ್ಲಿ ರೈತಾಪಿ ವರ್ಗದವರು ಬೆಳೆಗಳನ್ನು ಕಟಾವು ಮಾಡಿ ಪೂಜೆ ಮಾಡುವ ಸಂಭ್ರಮವೇ ಸುಗ್ಗಿ ಸಂಭ್ರಮ ಎಂದು ನುಡಿದರು. ರೈತಾಪಿ ಬಂಧುಗಳು ಭೂತಾಯಿ ಹಾಗೂ ಮಳೆರಾಯನಿಗೆ, ಸೂರ್ಯನಿಗೆ ಧನ್ಯವಾದ ಸಲ್ಲಿಸುವ ಸುದಿನವಾಗಿ ಸಂಕ್ರಾಂತಿ ದಿನ ಎಂದು ಹೇಳಿದರು. ಜ್ಞಾನಸಾಗರ ಶಾಲೆಯ ಮಕ್ಕಳು ನೃತ್ಯ ಮಾಡುವ ಮೂಲಕ ಎಲ್ಲರನ್ನೂ ಸಂತೋಷಪಡಿಸಿದರು. ರೈತಾಪಿ ವರ್ಗದ ಹಾಡುಗಳಿಗೆ ವಿದ್ಯಾರ್ಥಿಗಳು ನೃತ್ಯ ಮಾಡುವ ಮೂಲಕ ಹಳ್ಳಿಯ ಪರಂಪರೆಯನ್ನು ನೆನಪಿಸಿದರು.
ಸೇರ್ಕೊಂಡು ಒಂದು ಗನ್ನನ್ನು ತಗೊಂಡು ವಾಟರ್ನಲ್ಲಿದ್ದಂಥ ಶೆಲ್ಗಳಿಗೆ ಶೂಟ್ ಮಾಡ್ತಾ ಇರ್ತಾರೆ. ಶೆಲ್ ಇರ್ತಾವ, ಶೂಟ್ ಮಾಡಿ ಒಂದು ಕೂಡ ಟಾರ್ಗೆಟ್ ರೀಚ್ ಆಗ್ತಾ ಇರಲ್ಲ. ಅವಾಗ ಸ್ವಾಮೀಜಿಯವರು ಅದು ಕೊಡಿ ಇಲ್ಲಿ ಇದನ್ನಂತ ಇಸ್ಕೊಂತಾರೆ. ಗನ್ ಇಸ್ಕೊಂಡು ಒಂದು ಐದಾರು ಎಲ್ಲಕ್ಕೂ ಕರೆಕ್ಟ್ ಟಾರ್ಗೆಟ್ ಹೊಡಿತಾರೆ. ಅವ್ರಿಗೆಲ್ಲ ಆಶ್ಚರ್ಯ ಆಯಿತು ಅಮೇರಿಕದ ಹುಡುಗರಿಗೆ, ಅಯ್ಯೋ ಸ್ವಾಮೀಜಿ ಹೇಗೆ ನೀವು ಎಕ್ಸ್ಪರ್ಟಾ, ನೀವೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ. ಅವಾಗ ಅವ್ರು ಹೇಳಿದ್ರಂತೆ, ನಾನು ನೋಡಿದೆ ಅಲ್ಲಿಂದಲೇ ನಿಮ್ಮಲ್ಲಿ ಏಕಾಗ್ರತೆ ಇಲ್ಲ. ನಾವು ಯಾವುದೇ ಒಂದು ಟಾರ್ಗೆಟ್ನ ರೀಚ್ ಆಗಬೇಕಾದ್ರೆ ಆ ಏಕಾಗ್ರತೆ ನಮ್ಮಲ್ಲಿರ್ಬೇಕು. ನೀವು ಅಷ್ಟೇ, ನಾಳೆ ಎಕ್ಸಾಮ್ ಆಗ್ಬೋದು, ಇನ್ನೊಂದು ಮುಂದಿನ ಜೀವನ ಆಗ್ಬೋದು, ಏಕಾಗ್ರತೆ ನಿಮ್ಮ ಎಜುಕೇಷನ್ ಇರಬೇಕು, ಅದು ತಪ್ತಾ ಇದೆ. ಅದನ್ನು ಸ್ವಾಮೀಜಿಯವರು ಅವತ್ತು ಹೇಳಿದರು. ಸೊ ಏಕಾಗ್ರತೆ. ಅದೇ ರೀತಿ ನಾವು ಅರ್ಜುನ ಮೀನಿನ ಕಣ್ಣಿಗೆ ಹೊಡಿಬೇಕಾದ್ರೆ ನಮಗೆಲ್ಲ ಜ್ಞಾಪಕ ಇದೆ ಮಹಾಭಾರತದ ಘಟನೆ. ಕೆಳಗಡೆ ನೋಡ್ತಾರೆ ಕೊಪ್ಪರಿಗೆ, ತಿರ್ಗೋ ಗಾಣ, ಅದ್ರ ಮಧ್ಯದಲ್ಲಿ ನೋಡ್ಬೇಕು. ಎಲ್ಲರೂ ಕೇಳಿದಾಗ ಏನೇನೋ ಹೇಳಿ, ಏನಿದೆಯಪ್ಪ ಅಲ್ಲಿ ಮರ ಇದೆ, ಅಕ್ಕಿ ಕೊಟ್ಟಿದೆ, ಕೊಬ್ಬರಿಗೆ ಇದೆ, ಎಲ್ಲನೂ ಹೇಳಿದ್ರು. ಅರ್ಜುನ ಕೇಳಿದಾಗ ದ್ರೋಣಾಚಾರ್ಯ ಅರ್ಜುನ ಹೇಳಿದ್ರು, ಏನು ಕಾಣ್ತಿದೆ ಅರ್ಜುನ? ನನಗೆ ಆ ಅಕ್ಕಿಯ ಕಣ್ಣನ್ನು ಬಿಟ್ಟರೆ ನನಗಿನ್ನೇನೂ ಕಾಣ್ತಾ ಇಲ್ಲ ಅಂತ. ಅಂದರೆ ನಮ್ಮ ಒಂದು ಗುರಿ ಇದೆಯಲ್ಲ, ಆ ಮಟ್ಟಿಗೆ ಇರಬೇಕು. ಅದು ಚೆಲ್ಲಾಪಿಲ್ಲಿ ಆಗ್ಬೋದು ಸಂದೇಶ ಮಹಾಭಾರತದಲ್ಲಿ ಏನು ಅದೇ ಸಂದೇಶವನ್ನು ಸ್ವಾಮಿ ವಿವೇಕಾನಂದರು ಸಾರಿದ್ದಾರೆ. ಅವರ ಒಂದು ಸಂದೇಶಗಳು, ಆದರ್ಶ ಸರ್ವಕಾಲಿಕವು. ಯಾಕಂದ್ರೆ ನಾವು 120.
ಈ ಸಂದರ್ಭದಲ್ಲಿ ಡಾಕ್ಟರ್ ನಾಗೇಶ್, ಡಾಕ್ಟರ್ ಭಾರತಿ, ಸುಜಾ ಫಿಲಿಪ್ಸ್ ಸೇರಿದಂತೆ ಇತರರು ಹಾಜರಿದ್ದರು. Manjunath IK, TV 46 Malenadu news, Channarayapatna.